ಅಭಿಯಾನ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷ ಪ್ರಾ ಇಲ್ಲಿಗೆ ಇವತ್ತಿಗೆ ಇಪ್ಪತ್ತೈದನೇ ವರ್ಷದ ದತ್ತಮಾಲಾ ಅಭಿಯಾನ. ಇದೊಂದು ಭಕ್ತಿಯ ಮತ್ತು ಮುಕ್ತಿಯ ಹೋರಾಟವಾಗಿ ಜನಮನವನ್ನು ಮುಟ್ಟೋದ್ರೊಳಗೆ ಯಶಸ್ವಿಯಾಗಿದೆ. ಹೀಗೆ ಈಗ ವಕ್ಫ್ ಬೋರ್ಡ್ದು ಗಲಾಟೆ ರಾಜ್ಯದ ಉದ್ದಗಲಕ್ಕೂ ಏನು ನಡೀತಾ ಇದೆಯೋ, ಆ ವಕ್ಫ್ ಬೋರ್ಡಿಗೆ Chikkamagaluru ಜಿಲ್ಲೆಯಲ್ಲಿ ಮೊದಲ ಬಲಿಪಶುವಾಗಿದ್ದು ದತ್ತಾತ್ರೇಯ ಪೀಠ ಮತ್ತು ದತ್ತಾತ್ರೇಯ ದೇವರು. ಎಪ್ಪತ್ತ ಮೂರು ಎಪ್ಪತ್ನಾಲ್ಕರಲ್ಲಿ ಗೆಜೆಟ್ ಮಾಡಬೇಕಾದ್ರೆ ಮೂಲ ದಾಖಲೆಗಳನ್ನು ಪರಿಶೀಲಿಸದೆ ದತ್ತಾತ್ರೇಯ ಪೀಠವನ್ನು ವಕ್ಫ್ ಬೋರ್ಡಿಗೆ ಸೇರಿಸಿ ಗೆಜೆಟ್ ನೋಟಿಫಿಕೇಷನ್ ಮಾಡಿದ್ದರ ಪರಿಣಾಮ ನಾವು ಅದನ್ನು ಉಳಿಸ್ಕೊಳ್ಳೋದಕ್ಕೆ ಜನಾಂದೋಲನವನ್ನು ಮತ್ತು ನ್ಯಾಯಾಲಯದ ಹೋರಾಟವನ್ನು ಮಾಡಬೇಕಾಯಿತು. ಜನಾಂದೋಲನವು ಸಾಕಷ್ಟು ಪರಿಣಾಮವನ್ನು ಬೀರಿದೆ. ನ್ಯಾಯಾಂಗದ ಹೋರಾಟವೂ ಕೂಡ ನಮಗೆ ಅರ್ಧ ನ್ಯಾಯವನ್ನು ಕೊಟ್ಟಿದೆ. ಪೂರ್ಣ ನ್ಯಾಯಕ್ಕಾಗಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಮತ್ತು ಈ ಒಂದು ಭಕ್ತಿಯ ಮತ್ತು ಶಕ್ತಿಯ ಆಂದೋಲನ, ದತ್ತಪೀಠ ಮುಕ್ತಿಗಾಗಿ ಯಾವುದನ್ನು ಮಾಡ್ತಾ ಇದ್ದೀವಿ, ಆ ಒಂದು ಆಂದೋಲನವನ್ನು ಮುಂದುವರಿಸ್ತೇವೆ. ಇವತ್ತು ಬಾಂಗ್ಲಾದೇಶದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನೆಲ್ಲ ಗಮನಿಸಿದಾಗ
ಮಾಲೆ ಹಾಕೊಳ್ಳೋರಿಗೆಲ್ಲರಿಗೂ ಉಪಹಾರದ ವ್ಯವಸ್ಥೆ ಇದೆ.
ಇಸ್ಲಾಂನ ಡಿ ಎನ್ ಎನ ನಾವು ಅಂಗೈ ಹುಣ್ಣಿಗೆ ಕನ್ನಡಿ ಹೇಗೆ ಹಿಡಿಬೇಕಾಗಿಲ್ವೋ ಹಾಗೂ ಇಸ್ಲಾಂ ಹೆಸರಿನಲ್ಲಿ ನಡೆದ ಕ್ರೌರ್ಯ, ಇಸ್ಲಾಂ ಹೆಸರಿನಲ್ಲಿ ನಡೆದ ನಡೆಸಿದಂಥ ನರಮೇಧ, ಇಸ್ಲಾಂ ಹೆಸರಿನಲ್ಲಿ ನಡೆಸಿದಂಥ ಸಂಸ್ಕೃತಿ ನಾಶ, ಇದಕ್ಕೆ ನಾವು ಮತ್ತೆ ಮತ್ತೆ ಸಾಕ್ಷಿಯನ್ನು ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ಜಗತ್ತಿನ ಉದ್ದಗಲಕ್ಕೆ ಮತಾಂಧತೆ ಮತ್ತು ಕ್ರೌರ್ಯದ ಮೂಲಕವೇ ಮತದ ವಿಸ್ತರಣೆ ಮಾಡಿರ್ತಕ್ಕಂಥದ್ದು ಸರ್ಯ ಸರ್ವವೇದ್ಯ. ಹಾಗಾಗಿ ಇದನ್ನು ನಾವು ಅವರನ್ನು ಅವರದೇ ರೀತಿಯಲ್ಲಿ ಎದುರಿಸದೇ ಇದ್ದರೆ ಜಗತ್ತಿನ ಎಲ್ಲ ಸಂಸ್ಕೃತಿಗಳು ನಾಶವಾಗ್ತವೆ, ಸಾವಿರಾರು ವರ್ಷಗಳ ಪರಂಪರೆಗಳು ನಾಶವಾಗ್ತವೆ, ಭಾಷೆ ನಾಶವಾಗತ್ತೆ. ಹಾಗಾಗಿ ಆ ನಾಶವನ್ನು ತಡೆಯೋದಕ್ಕೆ ಇರೋದು ಒಂದೇ ದಾರಿ, ಅವರನ್ನು ಅವರದೇ ರೀತಿಯಲ್ಲಿ ಎದುರಿಸಬೇಕು. ಬಾಂಗ್ಲಾದೇಶದಲ್ಲಿ ನೋಡಿ, ಇವತ್ತದು ತೊಂಬತ್ತು ಪ್ರತಿಶತ ಇಸ್ ಮುಸ್ಲಿಮರು ಅಂತ ಹೇಳ್ತಾ ಇದ್ದಾರೆ. ಕೆಲವು ನೂರು ವರ್ಷಗಳ ಹಿಂದೆ ಶೇಕಡ ಒಂದರಷ್ಟು ಮುಸ್ಲಿಮರು ಇರಲಿಲ್ಲ. ಭಾರತ ಏನು ಅಖಂಡ ಭಾರತದಲ್ಲೇ ಮುಸ್ಲಿಮರು ಇರಲಿಲ್ಲ. ಅವರ ಸಂಸ್ಕೃತಿ ನಾಶ ಮತ್ತು ಕಬಳಿಕೆ ಅದು ನಿಲ್ಲುವಂಥದ್ದಲ್ಲ ಅನ್ನೋದನ್ನು ಮನಗಂಡೇಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಥಾಟ್ಸ್ ಆಫ್ ಪಾಕಿಸ್ತಾನ್ನಲ್ಲಿ ಇಸ್ಲಾಂ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಹೇಗೆ ಇದು ಇಂಟಾಲರೆನ್ಸ್ ಇದೆ ಅನ್ನೋದನ್ನು ಅವರು ವಿವರಣೆ ಕೊಡ್ತಾರೆ. ಆ ಕಾರಣಕ್ಕೇ ಪಾಕಿಸ್ತಾನ ರಚನೆ ಆಗುವಂಥ ಸಂದರ್ಭದಲ್ಲಿ ಇದು ಸೆರಗಿನಲ್ಲಿ ಕಟ್ಕೊಂಡ ಕೆಂಡ ಇಸ್ಲಾಂ ಅನ್ನೋದು. ನೀವು ಕಳಿಸೋದು ಅಂತಂದರೆ ಎಲ್ಲ ಮುಸಲ್ಮಾನರನ್ನು ಪಾಕಿಸ್ತಾನಕ್ಕೆ ಕಳಿಸ್ಬಿಡಿ, ಎಲ್ಲ ಹಿಂದೂಗಳನ್ನು ಪಾಕಿಸ್ತಾನದಿಂದ ಸುರಕ್ಷಿತವಾಗಿ ಭಾರತಕ್ಕೆ ಕರ್ಕೊಂಡು ಬನ್ನಿ ಅನ್ನುವ ಮಾತನ್ನು ಅವ್ರು ಹೇಳಿದರು. ಅವ್ರ ಮಾತನ್ನು ಕೇಳದೇ ಇದ್ದ ಪರಿಣಾಮ ಅಲ್ಲಿರುವಂಥ ಹಿಂದೂಗಳು ನಿರಾಶ್ರಿತರಾಗಿ ಅವರ ಕತ್ತಿಗೆ ಬಲಿಯಾಗಬೇಕಾದಂಥ ಪರಿಸ್ಥಿತಿ ಬಂತು. ಇಲ್ಲಿರುವಂಥ ನಮಗೂ ಕೂಡ ನೆಮ್ಮದಿ ಇಲ್ಲದೆ ಇರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಸಂಸತ್ತಿಗೆ ಸವಾಲು ಹಾಕುವಂಥ, ವಿಧಾನಸೌಧವೇ ನಮ್ಮದು ಅಂತ ಹೇಳುವಂಥ ದಾಷ್ಟ್ಯ ಅಂಬೇಡ್ಕರ್ ಅವರನ್ನ ಮಾತನ್ನು ಕೇಳದೇ ಇರೋದ್ರಿಂದ ಇವತ್ತು ನಾವು ಅನುಭವಿಸಬೇಕಾಗಿ ಬಂದಿದೆ. ನಮ್ಮ ದೇವಾಲಯಗಳನ್ನು ಉಳಿಸ್ಕೊಳ್ಳೋಕ್ಕೂ ನಾವು ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇವತ್ತಿಲ್ಲದೆ ಇದ್ದರೆ ಇನ್ಯಾವತ್ತೂ ಇಲ್ಲ. ಹಾಗಾಗಿ ನಾವು ಏಕೈತೋ ಸೇಫ್ ಹೈ ಅನ್ನೋದ್ರ ತತ್ವದ ಮೇಲೆ ನಂಬಿಕೆ ಇಟ್ಟು ಯಾವುದೇ ಯಾವುದೇ ಜಾತಿ ಭೇದಕ್ಕೆ ಅವಕಾಶ ಇಲ್ಲದೆ ಮೂಲ ತತ್ವವನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ ನಮ್ಮ ಮೂಲ ತತ್ವವನ್ನು ಅರ್ಥ ಮಾಡ್ಕೊಬೇಕು. ಅದು ವೇದಗಳಿಂದ ಬಂದಿರೋ ತತ್ವ ಇರ್ಬೋದು, ಉಪನಿಷತ್ತುಗಳಿಂದ ಬಂದಿರೋ ತತ್ವ ಇರ್ಬೋದು, ಬಸವಣ್ಣವರು ಹೇಳಿದ ತತ್ವ ಇರ್ಬೋದು, ಕನಕದಾಸರು ಹೇಳಿರುವಂಥ ತತ್ವ ತತ್ವ ಇರ್ಬೋದು, ಕುವೆಂಪು ಕುವೆಂಪು ಅವರು ಹೇಳಿದ ತತ್ವ ಇರ್ಬೋದು, ಅಂಬೇಡ್ಕರ್ ಅವರು ಹೇಳಿರುವ ತತ್ವ ಇರ್ಬೋದು. ಅವರೆಲ್ಲರೂ ಹೇಳಿದ ತತ್ವ ಜಾತಿ ಭೇದ ಅಲ್ಲ, ಏಕೈತು ಸೇಫ್ ಅನ್ನೋದನ್ನೇ ಅವರು ಅವರವರ ದಾಟಿಯಲ್ಲಿ ಅವ್ರು ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಒಂದಾಗಿರಬೇಕು, ಕಾಯವಾಚ ಮನಸ ಜಾತಿ ಭೇದಕ್ಕೆ ಆಸ್ಪದ ಇಲ್ಲದಂತೆ ನಡ್ಕೊಳ್ಬೇಕು ಅಂಥೇಳಿ ಸಮಸ್ತ ಹಿಂದೂಗಳಲ್ಲಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ನಾನು
ಅದಕ್ಕೆ ಜೆ ಡಿ ಎಸ್ ಕೂಡ ಸಮಾವೇಶ ಮಂಡ್ಯದಲ್ಲಿ ಹಮ್ಮಿಕೊಂಡಿದೆ.
ನಾನು ಈ ಸಂದರ್ಭದಲ್ಲಿ ಯಾವುದೇ ರಾಜಕೀಯ ವಿಷಯಗಳನ್ನು ಮಾತಾಡೋಕ್ಕೆ ಬಯಸೋದಿಲ್ಲ. ಇವತ್ತಿನಿಂದ ದತ್ತಮಾಲ ಧಾರಣೆ, ಹದ್ ಹನ್ನೆರಡನೇ ತಾರೀಕು ಅನಸೂಯ ದೇವಿ ಜಯಂತಿ, ಹದಿಮೂರನೇ ತಾರೀಕು ಶೋಭಾಯಾತ್ರೆ, ಹದಿನಾಲ್ಕನೇ ತಾರೀಕು ದತ್ತ ಜಯಂತಿ. ನಾನು ಎಲ್ರಿಗೂ ಕರೆ ಕೊಡ್ತೀನಿ. ಯಾರ್ಯಾರಿಗೆ ಆಸ್ಥೆ ಇದೆ, ಯಾರ್ಯಾರು ನಾವು ಒಂದಾಗಿದ್ದರೆ ಮಾತ್ರ ನಮಗೆ ಭವಿಷ್ಯ ಅನ್ನೋದು ತತ್ವದ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಈ ಒಂದು ಭಕ್ತಿಯ ಶಕ್ತಿಯ ಮುಕ್ತಿಯ ಆಂದೋಲನದಲ್ಲಿ ಪಾಲ್ಗೊಳ್ಬೇಕು ಅಂಥೇಳಿ ವಿನಂತಿ ಮಾಡ್ತೇನೆ. ಇದನ್ನೇ ಕರೆ ಅಂತ ಭಾವಿಸಿ ಬರಬೇಕು ಅಂಥೇಳಿ ವಿನಂತಿ ಮಾಡ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.